Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಇವತ್ತು ನಾನು ನಿಮ್ಮ ಜೊತೆ ಒಂದು ಪ್ಲೇಸ್ನ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅದು ಬಂದು ನಮ್ಮ chunchanakatte, KR ನಗರ ತಾಲೂಕಿನಲ್ಲಿರುವಂಥ chunchanakatte ತುಂಬಾ ಫೇಮಸ್ ಪ್ಲೇಸ್ ಅದು. ಯಾರೆಲ್ಲ ಅದನ್ನು ನೋಡಿದ್ದೀರಾ, ವಿಸಿಟ್ ಮಾಡಿದ್ದೀರಾ, ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇಲ್ಲಿ ಒಂದು ಫಂಕ್ಷನ್ಸ್ ಕೂಡ ಇತ್ತು ನಮ್ಮ ಚಿಕ್ಕಪ್ಪನ ಮನೆದು. ಸೊ ಅಲ್ಲಿಗೆ ಹೋಗಿ ಆ ನಂತರ ಚುಂಚನಕಟ್ಟೆಗೂ ಕೂಡ ಹೋಗಿದ್ದು. ಅಲ್ಲಿ ಯಾವುದೇ ರೀತಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಬಟ್ ಪರ್ಸ್ನಲ್ ಸ್ಪೇಸ್ ಅಂತ ಇರುತ್ತಲ್ವ, ಅದಕ್ಕೋಸ್ಕರ ಅಲ್ಲಿ ಯಾವುದೂ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಅಲ್ಲಿಂದ ಬರ್ತಾ ಈ ಪ್ಲೇಸ್ಗೆ ಹೋದ್ವಿ. ಇದು ತುಂಬಾ ಹತ್ರ ಇದೆ ನಮ್ಮೂರಿಗೆ. ನೋಡ್ಬೋದು ಇಲ್ಲಿ ನವಂಬರ್ ಟೈಮ್ ಬಂತು ಅಂದರೆ, ಅಕ್ಟೋಬರ್ ನವಂಬರ್ ಬಂತು ಅಂದರೆ ತುಂಬಾ ನೀರು ತುಂಬುತ್ತೆ. ಹಾಲು ಉಕ್ಕಿದಾಗೆ ಹೋಗ್ತಾ ಇರುತ್ತೆ, ದಬ ದಬ ಅಂತ ಸುರಿಯುವಂಥ ಸೌಂಡ್ ಕೇಳುತ್ತೆ. ಹಾಗೆ ಈ ಒಂದು ಶ್ರೀರಾಮನ ದೇವಸ್ಥಾನ ಏನಿದೆ ಚುಂಚನಕಟ್ಟೆಯಲ್ಲಿ, ಸೀತಾರಾಮ ವನವಾಸಕ್ಕೆ ಬಂದಾಗ ಇಲ್ಲೂ ಕೂಡ ಅವರು ಸ್ಟೇ ಮಾಡಿದ್ರು ಅನ್ನೋದೊಂದು ಪ್ರತೀತಿ ಕೂಡ ಇದೆ. ಹಾಗೆ ಈ ಒಂದು ಹೊಳೆನ ಸೀತೆ ಬಸ್ಲು ಅಂತ ಕೂಡ ಕರೀತಾರೆ. ಸೀತೆ ಸ್ನಾನ ಮಾಡುವಾಗ ಸೀಗೆಕಾಯಿ ಇರುವಂಥ ನೀರು, ಅರಿಶಿನದ ನೀರು, ಹಾಗೆ ಬಿಸಿ ನೀರು ಕೂಡ ಅಲ್ಲಿ ಬರ್ತಿತ್ತಂತೆ. ಹಂಗಂತ ಹೇಳಿ ಅಲ್ಲಿನವರು ಆಗ್ಲಿಂದನೂ ಹೇಳ್ತಾರೆ. ಹಾಗೆ ಇಲ್ಲಿ ವರ್ಷಕ್ಕೊಂದು ಸಾರಿ ಸಂಕ್ರಾಂತಿ ಹಬ್ಬ ಆದ ಮಾರನೆಗೆ ತುಂಬಾ ಜೋರು ಜಾತ್ರೆ ಕೂಡ ನಡೆಯುತ್ತೆ, ತೇರೆಲ್ಲ ಮಾಡ್ತಾರೆ. ನಾವು ಪ್ರತಿ ವರ್ಷ ಬರ್ತಾಯಿದ್ವಿ. ಈಗ ಮದುವೆ ಎಲ್ಲ ಆದಮೇಲೆ ಬರೋದ ಬಿಟ್ಬಿಟ್ಟಿದ್ದೀವಿ. ಪ್ರತಿ ವರ್ಷವೂ ಕೂಡ ಬರ್ತಿದ್ವಿ. ಇವತ್ತು ದೇವಸ್ಥಾನ ಬಾಗಿಲು ಓಪನ್ ಇತ್ತು. ಬಟ್ ಅನ್ಫಾರ್ಚುನೇಟ್ಲಿ ನಾವು ದೇವಸ್ಥಾನದೊಳಗಡೆ ಹೋಗೋ ಹಾಗಿರಲಿಲ್ಲ. ಯಾಕೆಂದರೆ ನಾವು ನಾನ್ ವೆಜ್ ಊಟ ಮಾಡಿಬಿಟ್ಟಿದ್ವಿ. ಸೊ ಅದಕ್ಕೋಸ್ಕರ ಹೋಗಲಿಲ್ಲ. ಹಾಗೆ ಇಲ್ಲಿ ತುಂಬಾ ಇಂಪ್ರೂವ್ಮೆಂಟ್ ಮಾಡಿಬಿಟ್ಟಿದ್ದಾರೆ ಇವಾಗ ಅಂತ ಹೇಳ್ಬೋದು. ಈ ಒಂದು ಆಂಜನೇಯನ ಸ್ಟ್ಯಾಚ್ಯೂ ಏನಿದೆ ಇದು ಕೂಡ ಹೊಸದು. ಹಾಗೆ ಅಲ್ಲೆಲ್ಲ ಮಕ್ಕಳಿಗೆ ಪ್ಲೇ ಏರಿಯಾ ಇರ್ಬೋದು, ಮತ್ತು ವಾಕಿಂಗ್ ಸ್ಪೇಸ್ ಇರ್ಬೋದು, ಎಲ್ಲನೂ ಕೂಡ ತುಂಬಾ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ತುಂಬಾ ಖುಷಿ ಆಗ್ತಿತ್ತು ನೋಡಿದಾಗ, ನಮ್ಮ ಹಳೆಯ ಮೆಮೊರೀಸ್ ಎಲ್ಲ ರೀಕಾಲ್ ಆಗ್ತಿತ್ತು ಅಂತಲೇ ಹೇಳ್ಬೋದು. ನಾವು ರಜಕ್ಕೆ ಬಂದರೆ ದೊಡ್ಡಮ್ಮನ ಮನೆಗೆ ಇಲ್ಲಿಗೆ ಬರ್ತಿದ್ವಿ. ಹಾಗೆ ಜಾತ್ರೆಗೆ ಬಂದರೆ ಎತ್ತಿನ ಬಂಡೀಲಿ ಜಾತ್ರೆಗೆ ಬರ್ತಾಯಿದ್ವಿ. ಅದೆಲ್ಲ ಇಲ್ಲಿ ಬಂದಾಗ ಅದು ನೆನಪಿಸ್ಕೊಂಡು ನನ್ನ ಮಗನಿಗೆ ಹೇಳೋ ಅಂಥದ್ದು ಇರ್ಬೋದು, ಅದನ್ನೆಲ್ಲ ಮಾಡ್ತಾಯಿದ್ದೆ. ತುಂಬಾ ಖುಷಿ ಕೊಡ್ತು. ಇದೆಲ್ಲ ಹೊಸ್ದಾಗಿ ಮಾಡಿರೋ ಅಂಥದ್ದು. ಮೊದಲು ಇದೆಲ್ಲ ಫುಲ್ಲು ಬಯಲಾಗಿತ್ತಷ್ಟೇ. ಜಾತ್ರೆಗೆ ಬಂದಾಗ ಇಲ್ಲೆಲ್ಲ ಅಂಗಡಿ ಕಟ್ಟುವಂಥದ್ದು ಆ ರೀತಿ ಎಲ್ಲ ಇತ್ತು. ಈಗ ಈ ರೀತಿ ಪಾರ್ಕೆಲ್ಲ ಮಾಡಿದ್ದಾರೆ. ತುಂಬಾ ಚೆಂದ ಇತ್ತು. ಟೈಮ್ ತುಂಬ ಚೆನ್ನಾಗಿ ಕಳೆದ್ವಿ ಅಲ್ಲಿ ಅಂತ ಹೇಳ್ಬೋದು. ನಮ್ಮ ಚಿಕ್ಕಪ್ಪನ ಮನೆಗೆ ಹೋಗಿದ್ದು ತುಂಬ ಒಂದು ರೀತೀಲಿ ಖುಷಿ ಕೊಟ್ಟಿತ್ತು. ವಾಪಸ್ ಬರುವಾಗ ಈ ಒಂದು ಪ್ಲೇಸ್ ನೋಡಿ ನಮ್ಮ ಹಳೆ ಮೆಮೊರೀಸ್ ಎಲ್ಲ ಮತ್ತೆ ರೀಕಾಲ್ ಮಾಡಿದ್ದು, ಕಸಿನ್ಸ್ ಜೊತೆ ಹೋಗ್ತಿದ್ದಿದ್ದು, ಅಲ್ಲಿ ಮಜಾ ಮಾಡ್ತಿದ್ದಿದ್ದು, ಇದನ್ನೆಲ್ಲ ಒಂದು ಸಲ ರೀಕಾಲ್ ಮಾಡಿದ್ದು ತುಂಬಾ ಖುಷಿ ಕೊಡ್ತು ಅಂತಲೇ ಹೇಳ್ಬೋದು. ಸೊ ಈ ಒಂದು ಪ್ಲೇಸು ನಿಮಗೂ ಕೂಡ ತೋರಿಸೋಣ ಅಂತ ಹೇಳಿ ಸಣ್ಣದಾಗಿ ಒಂದು ಕ್ಲಿಪ್ಪಿಂಗ್ಸ್ಗಳನ್ನ ತಗೊಂಡಿದ್ದೀನಿ.
ನಾನು ಆಗಲೇ ಹೇಳ್ದಾಗೆ ಇಲ್ಲಿ ಪ್ರತಿ ವರ್ಷ ಜಾತ್ರೆ ನಡೆಯುತ್ತೆ. ಸಂಕ್ರಾಂತಿ ಹಬ್ಬ ಆಗಿ ಮಾರನೆಗೇನೆ ಜಾತ್ರೆ ಇರುತ್ತೆ. ತುಂಬಾ ದೊಡ್ಡ ಜಾತ್ರೆ ಅದು. ಸುತ್ತಮುತ್ತ ಊರಿನವರೆಲ್ಲರೂ ಕೂಡ ಬಂದೇ ಬರ್ತಾರೆ. ಹಾಗೆ ಎತ್ತಿನ ಜಾತ್ರೆ ನಡೆಯುತ್ತೆ. ಅಂದರೆ ಎತ್ತು ಮಾರಾಟಗಳು ಮಾಡುವಂಥದ್ದಿರ್ಬೋದು, ಮತ್ತು ಸುಗ್ಗಿ ಹಬ್ಬ ಮಾಡೋದಿರ್ಬೋದು, ಇದೆಲ್ಲನೂ ಕೂಡ ಇಲ್ಲಿ ಮಾಡ್ತಾರೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಪ್ಲೇಸ್ ಅಂತ, ತುಂಬಾ ಪ್ರಶಾಂತವಾಗಿದೆ. ಹಾಗೆ ನಾವು ಅಕ್ಟೋಬರ್ ಟು ನವಂಬರ್ ಡಿಸೆಂಬರ್ ಟೈಮಲ್ಲಿ ಬಂತು ಅಂದರೆ ಹೊಳೆ ಉಕ್ಕಿ ಹರಿಯುತ್ತೆ. ಅದು ನೋಡೋಕ್ಕೆ ಒಂಥರ ಚಂದ. ಹಾಗೆ ಆ ಹೊಳೆ ಸೌಂಡ್ ಏನಿದೆ, ದಬ ದಬ ಅಂತ ನೀರು ಬೀಳುವಂಥ ಸೌಂಡು, ದೇವಸ್ಥಾನದೊಳಗಡೆ ಗರ್ಭಗುಡಿ ಒಳಗಡೆ ಹೋದರೆ ಅಲ್ಲಿ ಒಂದು ಸ್ವಲ್ಪನೂ ಕೂಡ ಸೌಂಡು ಕೇಳಿಸೋದಿಲ್ಲ. ಅಷ್ಟು ಜೋರಾಗಿ ಬೀಳ್ತಾ ಇರುವಂಥ ನೀರು ಅಲ್ಲಿಗೆ ಹೋದರೆ ಒಂದು ಸ್ವಲ್ಪನೂ ಕೂಡ ಕೇಳಿಸೋದಿಲ್ಲ. ಹಾಗೆ ಇಲ್ಲಿ ವ್ಯೂ ಪ್ಲೇಸ್ ಕೂಡ ಮಾಡಿದ್ದಾರೆ. ಎಲ್ಲನೂ ಕೂಡ ತುಂಬಾ ಚೆಂದ ಇತ್ತು ಅಂತಲೇ ಹೇಳ್ಬೋದು. ಇಲ್ಲಿ ಟೈಮ್ ಆಗೋಗಿದೆ, ಹೋಗೋಣ ಅಂದ್ಕೊಂಡ್ವಿ. ಬಟ್ ಹೊರ್ಟೋಗ್ಬಿಡೋಣ ಬೇಡ ಅಂತ ಡಿಸೈಡ್ ಮಾಡಿದ್ದು, ಇಲ್ಲ ಹೋಗೇ ಹೋಗೋಣ ಅಂತ ಹೇಳಿ ಬಂದ ಮೇಲೆ ತುಂಬಾ ಖುಷಿ ಕೊಡ್ತು. ಏನೋ ಒಂಥರ ಸಮಾಧಾನ ಅನಿಸ್ತಿತ್ತು. ಆ ತಣ್ಣನೆ ವಾತಾವರಣ, ಸಂಜೆ ಆಗಿದ್ದರಿಂದ ತಂಪಾಗಿ ಬೀಸ್ತಿರೋ ಗಾಳಿ ಇರ್ಬೋದು, ವೆದರ್ ಇರ್ಬೋದು, ನನ್ನ ಹಳೆ ಮೆಮೊರೀಸ್ ಇರ್ಬೋದು, ಎಲ್ಲನೂ ಒಟ್ಟಾರೆ ಸೇರಿ ತುಂಬಾ ಖುಷಿ ಕೊಡ್ತು ಅಂತ ಹೇಳ್ಬೋದು. ಹಾಗೆ ಈ ಒಂದು ಪ್ಲೇಸ್ಗೆ ಯಾರೆಲ್ಲ ವಿಸಿಟ್ ಮಾಡಿದ್ದೀರಾ, ಖಂಡಿತವಾಗ್ಲೂ ನೀವು ಕೂಡ ಹೋಗಿದರೆ ನಿಮ್ಮ ಎಕ್ಸ್ಪೀರಿಯೆನ್ಸ್ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಯಾರೆಲ್ಲ ಕೂಡ ಹೋಗಿಲ್ಲ, ಮೈಸೂರಲ್ಲಿ ಇರೋರು ಇರ್ಬೋದು ಅಥವಾ krnagara ಸೈಡಲ್ಲಿ ಇರೋರು ಇರ್ಬೋದು, ಖಂಡಿತವಾಗ್ಲೂ ಒಂದು ಬಾರಿ ವಿಸಿಟ್ ಮಾಡಿ, ನಿಮಗೂ ಕೂಡ ಈ ಒಂದು ಪ್ಲೇಸು ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಹಾಗೆ ಈ ಒಂದು ವಿಡಿಯೋ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರು ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ಅಲ್ಲಿ ತಗೊಂಡಿದ್ದಂಥ ಕೆಲವೊಂದು ಪಿಕ್ಚರ್ಸ್ನ ಈ ಒಂದು ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ಹಾಗೆ ಮೈಸೂರು ಟು krnagara ಹೋಗೋರಿಗೆ ಸಾಗರಕಟ್ಟೆ ರೂಟ್ ಕೂಡ ಆಗಿದೆ. ತುಂಬಾ ಚೆನ್ನಾಗಿದೆ ಪ್ಲೇಸ್ ಕೂಡ. ಹಾಗೆ ಒಂದು 4-5 ಕಿಲೋಮೀಟರ್ಸ್ ಕೂಡ ನಿಮಗೆ ಸೇವ್ ಆಗುತ್ತೆ ಆ ಪ್ಲೇಸ್, ಆ ಜಾಗದಿಂದ ಹೋಗೋದ್ರಿಂದ. ಮತ್ತು ಆ ಸಾಗರಕಟ್ಟೆ ನೀರೆಲ್ಲ ಏನಿದೆ KRS ಡ್ಯಾಮಿಂದ ಬರುವಂಥದ್ದು, ಸೊ ಅದನ್ನೆಲ್ಲ ಕೂಡ ಒಂದು ವ್ಯೂ ನೋಡಿಕೊಂಡು ಆರಾಮಾಗಿ ಚಂದ ಹೋಗ್ಬೋದು. ಅದು ಈ ರೀತಿ ಈವ್ನಿಂಗಲ್ಲಿ ತಂಪಾದ ವಾತಾವರಣದಲ್ಲಿ ಹೋಗೋದು ಅಂದರೆ ಆ ವೆದರ್ನ ನೋಡಿಕೊಂಡು, ಆ ನೇಚರ್ನ ನೋಡಿಕೊಂಡು ತುಂಬಾ ಖುಷಿ ಕೊಡ್ತಾ ಇತ್ತು ಅಂತಲೇ ಹೇಳ್ಬೋದು. ಮನಸ್ಸಿಗೆ ಒಂಥರ ಉಲ್ಲಾಸ, ಒಂದು ಗುಡ್ ವೈಬ್ ಸಿಗ್ತಿತ್ತು ಅಂತಲೇ ಹೇಳ್ಬೋದು. ನಮಗೆ ಈ ಟ್ರಾಫಿಕ್ಕು, ಧೂಳು, <laughs> ಪೊಲ್ಯೂಷನಲ್ಲೇ ಇದ್ದು ಇದ್ದು ಈ ರೀತಿ ಒಂದು ಹಳ್ಳಿ ಸೈಡ್ ಹೋಗಿ ಬಂದರೆ ಏನೋ ಒಂಥರ ಫ್ರೆಶ್ ಏರ್ ಸಿಕ್ತಂಗೆ ಆಗುತ್ತೆ, ತುಂಬಾ ಚೆಂದ ಕೂಡ ಅನಿಸುತ್ತೆ. ಸೊ ಇವಾಗ ಇದು ಟೂರಿಸ್ಟ್ ಪ್ಲೇಸೇ ಆಗಿದೆ ಅಂತಲೂ ಕೂಡ ಹೇಳ್ಬೋದು. ತುಂಬ ಜನಕ್ಕೆ ಈ ಒಂದು ಪ್ಲೇಸ್ ಗೊತ್ತಿದೆ, ಗೊತ್ತಿಲ್ಲದಿದ್ದವರು ಹತ್ರ ಇದ್ದರೆ ಖಂಡಿತವಾಗ್ಲೂ ಹೋಗಿ ಬನ್ನಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ಹಾಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ important. Thanks for watching. See you in the next vlog. Lots of love.